ಧಿಕ್ಕಾರ.
ಜಿಲ್ಲಾ ತೋಟಗಾರಿಕೆ ಅಧಿಕಾರಿಗಳಿಗೆ, ಜಿಲ್ಲಾ ಕೃಷಿ ಅಧಿಕಾರಿಗಳಿಗೆ, ತಾಲೂಕು ಕೃಷಿ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪುಟ್ಟಣ್ಣಯ್ಯ ಸಂಘಕ್ಕೆ, ರೈತ ಹೋರಾಟಕ್ಕೆ
ಜಯವಾಗಲಿ. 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 ಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಜಿಲ್ಲೆಯಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ, ಅಗ್ರಿಕಲ್ಚರ್ ಅಧಿಕಾರಿಗಳಿಗೆ, ರೈತರನ್ನು ವಂಚನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ತೋಟಗಾರಿಕೆ ಡಿಡಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ. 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 ತಾಲೂಕು ಪುಟ್ಟಣ್ಣ ಬಣದ ತಾಲೂಕು ಅಧ್ಯಕ್ಷರು, ನನ್ನ ಹೆಸರು ನಾರಾಯಣ ಸ್ವಾಮಿ. ಬುಲ್ಸಂದ್ರ ಹತ್ರ ಕಂಬಾಲಪಳ್ಳಿ ಗ್ರಾಮದ ಅಶ್ವತ್ಥಸ್ವಾಮಿ ಅವರು ಆರು ಎಕರೆ ಜಮೀನಿನಲ್ಲಿ ಕುಂಬಳಕಾಯಿ ಬೆಳೆದಿದ್ದು, ಅವರು ಕಳಪೆ ಬೀಜ ಕೊಟ್ಟಿರ್ತಾರೆ. ಒಂದು ಗಿಡದಲ್ಲಿ ಹಸಿರು ಬಣ್ಣ ಬಂದಿದೆ, ಇನ್ನೊಂದು ಗಿಡದಲ್ಲಿ ಸೊರೆಕಾಯಿ ಮಾದರಿಯಲ್ಲಿ ಕಾಯಿಗಳು ಉದ್ದಕ್ಕೆ ಬಂದಿವೆ, ಇನ್ನೊಂದು ಗಿಡದಲ್ಲಿ ವೈಟ್ ಪ್ಯಾಚಸ್ ಬಂದಿದೆ. ಇದು ಮಾರ್ಕೆಟ್ಗೆ ಯೋಗ್ಯತೆ ಇಲ್ಲ, ಆದ್ದರಿಂದ ಮಾರ್ಕೆಟ್ ಅವರು ರಿಜೆಕ್ಟ್ ಮಾಡಿದ್ರು. ನಾವು ತೋಟಗಾರಿಕೆ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟು ಮನವಿ ಮಾಡಿದಾಗ ಅವರು ಬಂದು ತನಿಖೆ ಮಾಡಿದ್ರು. ಅವರು ಆ ನಿರ್ಲಕ್ಷ್ಯದಿಂದ, ತೋಟಗಾರಿಕೆ ಅವರು ನಿರ್ಲಕ್ಷ್ಯದಿಂದ ರೈತ ಬಲಿಯಾಗಿದ್ದಾನೆ. ಆದ್ದರಿಂದ ಎಲ್ಲ ಅವ್ರ ಮೇಲಿನ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತೆಗೆದುಬೇಕು ಅಂತ ನಾನು ಮೀಡಿಯಾದೊಂದಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ನನಗೆ ಆರು ಎಕರೆ ಜಮೀನಿನಲ್ಲಿ ಸುಮಾರು ಖರ್ಚು ಮಾಡಿರ್ತಾನೆ, ಸುಮಾರು ಒಂದು ಆರು ಲಕ್ಷ ನಷ್ಟ ಆಗಿದೆ. ಆದ್ದರಿಂದ ಅಂಗಡಿಯವರು ಕಿವಿಗೆ ಹಾಕ್ಕೊಳ್ಳಿಲ್ಲ, ಅಧಿಕಾರಿಗಳು ಕೂಡ ಅವರು ತನಿಖೆ ಮಾಡಲಿಲ್ಲ. ನಮ್ಮ ತಾಲೂಕಿನಲ್ಲಿ ಇರ್ಬೋದು, ನಮ್ಮ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ನರ್ಸರಿಗಳೂ ಸೀಡ್ಸ್ ಅಂಗಡಿ ಇದೆ, ಯಾರೂ ರಸೀದಿ ರೈತನಿಗೆ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ದೂರು ನೀಡಿದ್ರೆ ಯಾವುದೇ ಒಬ್ಬ ಅಧಿಕಾರಿಯು ಕಿವಿಗೆ ಹಾಕ್ಕೊಳ್ತಾ ಇಲ್ಲ. ಇವಾಗ ನಮ್ಮ ನರ್ಸರಿಗಳಿವೆ, ಅದರಲ್ಲಿ ಯಾರೂ ಜಿ ಎಸ್ ಟಿ ಬಿಲ್ ಇಲ್ಲ, ಅವರು ಯಾವುದು ಬೀಜ ಹಾಕ್ತಾರೆ ಅಂತಲೂ ಗೊತ್ತಿಲ್ಲ. ಅವರು ಯಾವ ಸೀಡ್ಸ್ ಕೊಟ್ಟರೆ ಅದು ತಗೊಂಬಂದು ನಾವು ನಾಟಿ ಮಾಡ್ತೀವಿ. ಅದರಿಂದ ತುಂಬ ಜನ ರೈತರು ನಷ್ಟ ಅನುಭವಿಸಿದ್ದಾರೆ. ಆದ್ದರಿಂದ ನಮ್ಮ ತಾಲೂಕಿನಲ್ಲಿರ್ಬೋದು, ನಮ್ಮ ಕ್ಷೇತ್ರದಲ್ಲಿರ್ಬೋದು, ತೋಟಗಾರಿಕೆ ಇಲಾಖೆಯವರು, ಕೃಷಿ ಇಲಾಖೆಯವರು ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಎಲ್ಲ ನರ್ಸರಿಯವರು ಲೈಸೆನ್ಸ್ ತಗೊಂಡು, ಸೀಡ್ಸ್ ಲೈಸೆನ್ಸ್ ತಗೊಂಡು ಬೀಜ ಮಾರಾಟ ಮಾಡಬೇಕು. ಆವಾಗ ಕಟ್ಟುನಿಟ್ಟವಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ರೈತ ಉಳಿತಾನೆ. ಇಲ್ಲ ಅಂದರೆ ರೈತರು ನೇಣು ಹಾಕ್ಕೊಳ್ತಾರೆ, ಪಾಯ್ಸನ್ ತಗೊತಾರೆ ಅಂತ ಇದು ಮಾಡ್ತಾರೆ. ಆದರೆ ಯಾ ಇನ್ನೇನು ಮಾಡೋದು, ಲಕ್ಷಾಂತರ ರೂಪಾಯಿ ಲಾಸಾಗಿ ಅವರು ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂತ ನಮಗೆ ಮಾತ್ರ ಗೊತ್ತಾಗುತ್ತೆ. ಇಂಥ ಅಮಾಯಕ ರೈತರು ಪಾಪ ಎಲ್ಲ ಅರ್ಜಿ ಕೊಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಯಾರನ್ನ ಮಾತನಾಡಬೇಕು ಅಂತ ಗೊತ್ತಿಲ್ಲ. ಜಿಲ್ಲಾ ಡಿ ಡಿ ಮೇಡಮ್ ಅವ್ರ ಹತ್ರ ಹೋಗಿ ಎರಡು ಸಲ ನಾವು ಮನವಿ ಮಾಡಿದ್ದೇವೆ. ಏನಮ್ಮ ಅಂಗಡಿ ಹತ್ರ ಬಂದು ನೀವು ಅವರು ಜಿ ಎಸ್ ಟಿ ರಸೀದು ಕೊಡ್ತಾ ಇಲ್ಲ, ತನಿಖೆ ಮಾಡಿ ಅಂತ ಹೇಳಿದ್ರೆ ನಮ್ಗೆ ಅಧಿಕಾರ ಇಲ್ಲಪ್ಪ, ಎಸ್ ಎ ಡಿ ಎಚ್ ಇರ್ತಾ ಇಲ್ಲಿಂದ ಖಾಲಿ ಮಾಡಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಕೆಲಸ ಮಾಡಬೇಕು ಅಂತ ನಾನು ಅವ್ರಿಗೆ ಮೀಡಿಯಾ ಮುಖಾಂತರ ಎಚ್ಚರಿಕೆ ನೀಡುತ್ತೇನೆ.
GUDIBANDE ತಾಲೂಕು ಕಂಬಾಲಹಳ್ಳಿ ಅಶ್ವತ್ಥಪ್ಪನವರು ಸುಮಾರು ಆರು ಎಕರೆಯಲ್ಲಿ ಕುಂಬಳಕಾಯಿ ಬೆಳೆದಿದ್ದು, ಈ ಕಳಪೆ ಬೀಜದಿಂದ ಸುಮಾರು ಲಕ್ಷಾಂತರ ರೂಪಾಯಿ ಅವರಿಗೆ ನಷ್ಟ ಆಗಿದೆ. ಈ ನಷ್ಟ ಸರಿಯಾದ ಬೀಜ ಕೊಟ್ಟು ಸರಿಯಾದ ಅಧಿಕಾರಿಗಳನ್ನು ಸರಿಯಾದ ಅಧಿಕಾರಿಗಳು ನೋಡಿ ಅದನ್ನು ವಿವರವಾಗಿ ಕೊಟ್ಟಿದ್ದರೆ ಇಷ್ಟು ಲಾಸ್ ಲಾಸ್ ಆಗ್ತಾ ಇರಲಿಲ್ಲ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರು ಉಳುಮೆ ಮಾಡಿ ಈಗ ಇಷ್ಟು ಕಷ್ಟಪಟ್ಟು ಸುಮಾರು ಇಷ್ಟು ಲಾಸ್ ಆಗಿದೆ. ಈ ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಇಲ್ಲ. ಇವಾಗ ಏನು ಅಂಗಡಿಯವರು ಇದ್ದಾರೆ, ಅಂಗಡಿಯವರಿಗೆ ಸರಿಯಾದ ಒಂದು ಮಾಹಿತಿಯನ್ನು ಕೊಟ್ಟು ಕೊಟ್ಟು ರೈತರಿಗೆ ಒಂದು ರಸೀದಿ ಕೊಟ್ಟಿದ್ರೆ ಇಷ್ಟು ನಷ್ಟ ಆಗ್ತಾ ಇರಲಿಲ್ಲ. ಇವತ್ತು ಈ ರೈತರಿಗೆ ಈ ಅಧಿಕಾರಿಗಳಿಂದ ಮತ್ತು ಅವರ ಅಂಗಡಿ ಕಡೆಯಿಂದ ಏನು ನಷ್ಟ ಆಗಿದೆ, ಆ ನಷ್ಟ ಪರಿಹಾರವನ್ನು ಅವರು ಕಟ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಮೀಡಿಯಾ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ನನ್ನ ಹೆಸರು ಈಶ್ವರ ರೆಡ್ಡಿ, ನಮ್ಮ ತಾಲೂಕು ಅಧ್ಯಕ್ಷರು ಬಾಗೇಪಲ್ಲಿ ತಾಲೂಕು ಈಶ್ವರ ರೆಡ್ಡಿ.
ನಾವು ಇಲ್ಲಿ ಬಂದಿದ್ದೀವಿ. ಈ ಒಂದು ಪ್ರದೇಶ ನಮ್ಮ GUDIBANDE ತಾಲೂಕು ಕಂಬಾಲಹಳ್ಳಿ ರೈತರಾದಂಥ ಅಶ್ವತ್ಥಪ್ಪನವರದು. ಇವರು ಸುಮಾರು ಈ ಸರ್ವೆ ನಂಬರ್ ನಲವತ್ತೊಂಬತ್ತು ಸಬ್ ಒಂದರಲ್ಲಿ ಆರು ಎಕರೆ ಜಮೀನು ಇದೆ. ಅಂತಹ ಜಮೀನಿನಲ್ಲಿ ಈ ಒಂದು ಬೆಳೆ ಬೆಳೆದು ಉತ್ತಮ ಜೀವನ ಮಾಡಬೇಕು ಅಂತ ಭಾಳ ಕಷ್ಟಪಟ್ಟಿದ್ದಾರೆ. ಆದರೆ ರೈತ ತಾನು ಉಳುಮೆ ಮಾಡಿ ಆ ಬೆಳೆಯನ್ನು ಬೆಳಿಬೇಕಾದ್ರೆ ಮೊದಲೇ ಬೆಳೆಗೆ ಬಂಡವಾಳ ಹಾಕುವಾಗ ಬಿತ್ತನೆ ಬೀಜಕ್ಕೆ ಲಕ್ಷಾಂತರ ರೂಪಾಯಿ ವ್ಯವಹಾರಗಳು ಮಾಡಿ ಈ ಬೆಳೆಯನ್ನು ಇಡ್ತಾರೆ. ಆದರೆ ಈ ಒಂದು ನಮ್ಮ ಚಿಕ್ಕಬಳ್ಳಾಪುರದವರು ಈ ಬಿತ್ತನೆ ಬೀಜವನ್ನು, ಕುಂಬಳಕಾಯಿ ಬಿತ್ತನೆ ಬೀಜವನ್ನು ಕೊಟ್ಟಿದ್ದಾರೆ. ಈ ಬೀಜದಿಂದ ಅವರ ಜೀವನ ಒಂದು ಅಧೋಗತಿಯಲ್ಲಿ ಬೆಳೆ ಬಂದಿದೆ. ಅಂದರೆ ವಿವಿಧ ರೀತಿಯಲ್ಲಿ ಕಾಯಿಗಳು ಅದಕ್ಕೆ ಉಪಯುಕ್ತವಾದ ಮಾರುಕಟ್ಟೆ ಬೆಳೆ ಇಲ್ಲದಂತಹ ಒಂದು ಬೆಳೆಯಲ್ಲಿ ಈ ಬೆಲೆ ಬಂದಿದೆ. ಈ ಬೆಳೆಗೆ ಯಾವುದೇ ರೀತಿ ಮಾರುಕಟ್ಟೆಯಲ್ಲಿ ಬೆಲೆ ಇರೋದಿಲ್ಲ. ತಳಿಗಳೆಲ್ಲ ಕೂಡ ಮಿಶ್ರವಾಗಿದ್ದು ಬಿತ್ತನೆ ಬೀಜ ಅಂಕುಡೊಂಕಾಗಿದೆ. ಈ ನವರು ಯಾವುದೇ ಪರವಾನಗಿಗಳಿಲ್ಲದೆ ಬಿತ್ತನೆ ಬೀಜ ಮಾಡ್ತಾ ಇರೋದು ರೈತರ ಒಂದು ತೊಂದರೆ ಆಗಿರ್ತಕ್ಕಂಥ ಜೀವನ ಆಗಿದೆ. ಈ ಈ ಪಡೆದಂಥ ಬಿತ್ತನೆ ಬೀಜಗಳನ್ನು ಬೆಳೆಯೋದಕ್ಕೆ ಈ ಭೂಮಿಯಲ್ಲಿ ಬಿತ್ತನೆ ಮಾಡಿ ಖರ್ಚುಗಳು ಸುಮಾರು ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡ್ತಾ ಇದ್ದಾರೆ. ಈ ಕುಂಬಳಕಾಯಿ ಬೀಜವನ್ನು ಬಿತ್ತನೆ ಮಾಡಿದ್ದಾರೆ, ಆದರೆ ಬೆಳೆ ಇದು ಸರಿಯಾಗಿ ಬಂದಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಸರ್ಕಾರದಿಂದ ಯಾವುದೇ ರೀತಿ ಆಗಿರ್ತಕ್ಕಂಥ ಮಾನ್ಯತೆ ಇಲ್ಲದಿರ್ತಕ್ಕಂಥ ಉತ್ತಮ ಈ ಆಗ್ರೋ ಸೀಡ್ಸ್ಗಳಿಗೆ ಪರವಾನಗಿ ಇಲ್ಲದೆ ಅವ್ರಿಗೆ ಬಿತ್ತನೆ ಬೀಜ ಮಾರೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಇದರಲ್ಲಿ ಇವತ್ತಿನ ದಿನ ನಮ್ಮ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಬೆಂಬಲ ಕೊಡ್ತಾ ಇದ್ದೀವಿ. ಈ ಒಂದು ರೈತ ಸಂಘದಿಂದ ಅವರಿಗೆ ಯಾವಾಗಲೂ ಸಹ ಇಂಥ ಉತ್ತಮವಾದ ಬೀಜಗಳು ಕೊಡದೇ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಇಂಥ ಮಾಲೀಕರ ಒಂದು ಅಂಗಡಿಗಳನ್ನು ರದ್ದು ಮಾಡಿಸಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ. ಇಂಥ ಮುಂದೆ ಈ ಬೇರೆ ರೈತರಿಗೆ ಇಂಥ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈ ನಾಲ್ಕು ಮಾತುಗಳು.
ಎಲ್ಲೋಡು ಗ್ರಾಮ ಪಂಚಾಯತಿ ಕಂಬಾಳಹಳ್ಳಿ ಗ್ರಾಮದಲ್ಲಿ ಅಶ್ವತ್ಥಪ್ಪ ಎಂಬತಕ್ಕಂಥ ರೈತ ನಲವತ್ತೊಂಬತ್ತು ಸಬ್ ಒಂದರಲ್ಲಿ ಆರು ಎಕರೆ ಕುಂಬಳಕಾಯಿಯನ್ನು ಇಟ್ಟಿದ್ದಾರೆ. ಆ ಕುಂಬಳಕಾಯಿ ಬೀಜ ಬಂದು ಅಶ್ವಿನಿ ಏಜೆಂಟ್ ಆಗ್ರೋ ಸೀಡ್ಸಿಂದ ಚಿಕ್ಕಬಳ್ಳಾಪುರದಲ್ಲಿ ತೊಗೊಂಡು ಬಂದಿದ್ದಾರೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಕಳಪೆ ಒಂದು ಬೀಜ ಏನಿದೆ, ಇವತ್ತು ಕುಂಬಳಕಾಯಿ ಮೂರು ಥರ ಬಂದಿದೆ. ಒಂದು ಸೊರಕಾಯಿ ಥರ ಬಂದಿದೆ, ಒಂದು ಬಿಳಿಯಾಗಿ ಬಂದಿದೆ, ಒಂದು ರೆಡ್ ಕಲರ್. ಈ ಮೂರು ಥರ ಕಳಪೆ ಬೀಜಗಳಿಂದ ಬಂದಿರತಕ್ಕಂಥ ಈ ಕುಂಬಳಕಾಯಿ ಮಾರ್ಕೆಟಲ್ಲಿ ಹೋದರೆ ರಿಜೆಕ್ಟ್ ಆಗಿದೆ, ಯಾರೂ ತಗೊಳ್ತಾ ಇಲ್ಲ. ಸುಮಾರು ಆರು ಎಕರೆ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ, ಸುಮಾರು ಆರು ಲಕ್ಷ ರೂಪಾಯಿ ಆತ ಈ ಖರ್ಚನ್ನು ಮಾಡಿದ್ದಾರೆ. ಇದಕ್ಕೆ ಸಾಲ ಮಾಡಿ ಈ ಆರು ಲಕ್ಷ ರೂಪಾಯಿ ಖರ್ಚು ಮಾಡಿ ಅಂಗಡಿ ಹತ್ರ ಹೋಗಿ ಕೇಳಿದ್ದಕ್ಕೆ ಅಂಗಡಿಯವ್ರು ನಮಗೆ ಗೊತ್ತಿಲ್ಲ, ನಮ್ಮ ಕಂಪ್ನಿಯವ್ರು ಕೊಟ್ಟಿರೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೈನ್ಸಿಸ್ಟ್ಗಳನ್ನ ಕರೆಸಿ ಸೈನ್ಸಿಸ್ಟ್ ಅವ್ರನ್ನ ಒಂದು ತನಿಖೆ ನಡೆಸಿದ್ದಾರೆ. ವರದಿ ಕೊಟ್ಟಿರೋ ಸೈನ್ಸಿಸ್ಟ್ ಅವರು, ಇದು ಉತ್ತಮವಾದ ಬೀಜ ಅಲ್ಲ, ಕಳಪೆ ಬೀಜ ಅಂತ. ಆ ಕಳಪೆ ಬೀಜವನ್ನು ತಗೊಂಡು ಆಗ್ರೋ ಸೀಡ್ಸ್ ಅವರು ಮಾರಿದ್ದಾರೆ ಅಂತಕ್ಕಂಥ ಒಂದು ಧೋರಣೆ ನಮ್ಮದು. ಯಾಕಂದರೆ ರೈತ ಕೊಂಡ್ಕೊಂಡಾಗ ಅದಕ್ಕೆ ಜಿ ಎಸ್ ಟಿ ಬಿಲ್ ಇಲ್ಲ, ಕಂಪ್ನಿ ಬಿಲ್ ಇಲ್ಲ. ನಮ್ಮ ರೈತ ಕೇವಲ ಫೋನಿಂದ ಫೋನ್ಪೇ ಮಾಡಿದ ದುಡ್ಡಿದೆ ಆಧಾರ. ಅಷ್ಟು ಬಿಟ್ಟರೆ ಅವ್ರು ಯಾವುದೇ ಕಂಪ್ನಿಗಳು ಇರ್ಬೋದು, ಯಾವುದೇ ಅಂಗಡಿಗಳಿರ್ಬೋದು, ಒಂದು ರಸೀದಿ ಬಿಲ್ಲನ್ನು ಕೊಡ್ತಾ ಇಲ್ಲ. ಇದು ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಡಿ ಡಿ ಮೇಡಮ್ ಅವ್ರು ಹೇಳ್ತಾರೆ ನಮ್ಗೆ ಸಂಬಂಧ ಬರಲ್ಲ ಇದು, ಇನ್ನೊಬ್ರು ಬರ್ತದೆ, ಅದು ಬರ್ತದೆ, ಇದು ಬರ್ತದೆ ಅಂತಾರೆ. ಒಬ್ಬ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿ ನಿಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲೇ ನಡೀತಕ್ಕಂಥ ಒಂದು ಕಂಪ್ನಿ ಅಶ್ವಿನಿ ಕಂಪ್ನಿ ಅಂತಕ್ಕಂಥ ಕಂಪ್ನಿ ಹತ್ರ ಹೋಗಿ ಏನು ತೆಗೆದಿದ್ದೀರಾ, ಏನು ಬಿಲ್ ಅಂತ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಅಲ್ಲಿ ಯಾಕೆ ಕೂತ್ಕೋಬೇಕು? ರೈತರು ದುಡಿತಕ್ಕಂಥ ಅನ್ನ ತಿಂತಕ್ಕಂಥ ನೀವು ಇವತ್ತು ರೈತರು ಆರು ಲಕ್ಷ ರೂಪಾಯಿ ಇವತ್ತು ಬಂಡವಾಳ ಲಾಸ್ ಆಗಿದೆ ಅಂದರೆ, ಇನ್ನು ಮಿಕ್ಕಾದ ರೈತರುಗಳು ಈ ಕಂಪ್ನಿಯವರು ಎಷ್ಟು ಒಂದು ಬಿತ್ತನೆಯನ್ನು ಬಿಟ್ಟಿರ್ತಾರೆ ಇಡೀ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಇವತ್ತೇನಾಗಿದೆ, ನಮ್ಮ ರೈತರು ಬೆಳೆ ಹೋಯ್ತು ಅಂದರೆ ನಮ್ಮ ಕರ್ಮನಪ್ಪ ಅಂತ ಸುಮ್ಮನೆ ಆಗ್ತಾ ಇದ್ದಾರೆ. ನಂದು ಬೆಳೆ ನಷ್ಟ ಆಗಿದೆ ಅಂತ ಸಂಘಟನೆ ಮುಂದೆ ಮಿಗ್ನಾದವ್ರು ಯಾರೂ ಬರಲ್ಲ ಇಲ್ಲಿ. ಆ ಒಬ್ಬ ಬಂದಿರತಕ್ಕಂಥ ರೈತರು ಕೂಡ ನೀವು ನಷ್ಟ ಪರಿಹಾರ ಇರ್ಬೋದು, ಅದಕ್ಕೆ ಸೂಕ್ತವಾದ ಕ್ರಮ ಇರ್ಬೋದು, ತಗೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತ ಅಧಿಕಾರಿಗಳು ಫಸ್ಟ್ ಇಲ್ಲಿಂದ ಮನೆಗೆ ಹೋಗಿ ಖಾಲಿ ಮಾಡಿ, ನಿಮ್ಮ ಆಫೀಸನ್ನು ಬೀಗ ಹಾಕ್ತೀವಿ. ನಾಚಿಕೆ ಆಗಬೇಕು. ಉಸ್ತುವಾರಿ ಸಚಿವರು ಇರ್ಬೋದು, ಅಗ್ರಿಕಲ್ಚರ್ ಮಿನಿಸ್ಟರ್ ಇರ್ಬೋದು, ಏನು ಮಾಡ್ತಾ ಇದ್ದೀರಿ ನೀವು ಇಲ್ಲಿ? ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟ್ರಲ್ಲಿ ಈ ರೀತಿ ನಡೀತಾ ಇದೆ ಅಂದರೆ ಒಬ್ಬ ಡಿ ಡಿಗೆ ನೀವು ಕ್ಲಾಸ್ ತಗೊಳ್ಳೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂದರೆ ಯಾಕೆ ನಿಮ್ಮ ಗಮನಕ್ಕೆ ಬಂದಿಲ್ಲ? ಇಲ್ಲಿ GUDIBANDE ತಾಲೂಕಿನ ಅಧಿಕಾರಿಗಳು ಅವ್ರ ಜೊತೆ ಬರ್ತಾರಂತೆ, ಆ ಕಂಪ್ನಿಯ ಜೊತೆ ಬಂದು ಅವ್ರಿಗೇನೋ ಕೊಟ್ಬಿಟ್ಟು ಹೋಗಿ ಅಂತ ಹೇಳ್ತಾರಂತೆ. ಇಂಥ ಒಂದು ಧೋರಣೆಯನ್ನು ಖಂಡಿಸ್ತಾ ಇದ್ದೀವಿ ನಾವು ರೈತ ಸಂಘಟನೆಯಿಂದ. ತಕ್ಷಣ ಡಿ ಡಿ ಅವರು ಇದಕ್ಕೆ ಮುಂದುವರಿಸಬೇಕು, ಇಲ್ಲ ನಿಮ್ಮನ್ನು ಕೋರ್ಟ್ಗೆ ಹಾಕಿ ನಿಮ್ಮನ್ನು ಕೋರ್ಟ್ಗೆ ಎಳಿತೀವಿ. ಮತ್ತು ಇನ್ನೊಂದು ವಿಚಾರ, ಈ ಗ್ರೀನ್ ಹೌಸ್ ಪಾರ್ಕ್ಗಳಿದೆ ಹೈವೇ ರಸ್ತೆಯಲ್ಲೆಲ್ಲ ಟೊಮೊಟೊ ಬೆಳೆಯೋದು, ಬದನೆಕಾಯಿ ಅಂತ ಇನ್ನೊಂದು ಕಾಯಿ ಅಂತ ಎಲ್ಲ ಬೆಳೀತಾರೆ. ಅದಕ್ಕೆ ಯಾವುದೇ ರೀತಿಯಾದ ಒಂದು ಪರವಾನಗಿ ಕೊಟ್ಟಿಲ್ಲ. ಅಗ್ರಿಕಲ್ಚರ್ ಆಫೀಸರ್ ಇರ್ಬೋದು, ಹಾರ್ಟಿಕಲ್ಚರ್ ಆಫೀಸರ್ ಇರ್ಬೋದು, ಯಾರ ಹತ್ರ ತಗೊಳ್ಳೋರು ಪರವಾನಗಿ?
ನರ್ಸರಿ ನರ್ಸರಿ ಯಾರು ಕೊಟ್ಟಿಲ್ಲ.
ಅವ್ರ ಇಷ್ಟ ಬಂದ ರೀತಿಯಲ್ಲಿ ಕೋಡೆಗಳು ಹಾಕ್ಕೊಳ್ಳೋದು, ಅವ್ರ ತಕ್ಕ ಬೀಜ ಕಮ್ಮಿ ರೇಟಕ್ಕೆ ಬೀಜ ತಗೊಂಡು ಬರೋದು, ರೈತನಿಗೆ ಮಾರಾಟ ಮಾಡೋದು.
ರೈತರು ಮುಗಿಸ್ತಾ ಇರೋದು.
ಈ ಅಧಿಕಾರಿಗಳು ಅದನ್ನೆಲ್ಲ ಯಾಕೆ ಎತ್ತಂಗಡಿ ಮಾಡಬಾರ್ದು? ಅವ್ರಿಗೊಂದು ಲೈಸೆನ್ಸ್ ಯಾಕೆ ಕೊಡಬಾರ್ದು? ಲೈಸೆನ್ಸ್ ಕೊಟ್ಟು ಅವ್ರ ಹತ್ರ ಟ್ಯಾಕ್ಸ್ ವಸೂಲು ಮಾಡಿ ಯಾವ ಬೀಜ ಹಾಕ್ತಾ ಇದೀವಿ ಅಂತಕ್ಕಂಥ ಮಾಹಿತಿ ಅಗ್ರಿಕಲ್ಚರ್ ಆಫೀಸರ್ ಕೊಡಬೇಕು ಇವರು. ಆ ಅಗ್ರಿಕಲ್ಚರ್ ಆಫೀಸರು ಇದನ್ನು ಕೇಳ್ತಾ ಇಲ್ಲ, ಹಾರ್ಟಿಕಲ್ಚರ್ ಆಫೀಸರು ಕೇಳ್ತಾ ಇಲ್ಲ. ಇವರು ಕೆಲವರು ರೈತರು ಉಳುಮೆ ಮಾಡೋದು ಬಿಟ್ಟು ಕೆಲವರು ಅದೇ ಕೆಲಸ ಮಾಡ್ತಾ ಇದ್ದಾರೆ ಯುವಕರು. ಇದರಿಂದ ನೂರಾರು ಜನ ರೈತರಿಗೆ ಮಾರ್ತಾ ಮಾರಾಟ ಮಾಡ್ತೀವಿ, ನಮಗೆ ಲಾಭ ಸಿಗುತ್ತೆ ಅಂತ. ಈಗ ನೂರು ಜನ ಒಂದು ಅಂಗಡಿಗೆ ಹೋದ್ರೆ ಏನಾಗುತ್ತೆ ಇವತ್ತು? ಹೆಚ್ಚಿನ ಲಾಭ. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇಡೀ ಜಿಲ್ಲೆಯಲ್ಲಿ ಇವತ್ತು ಹೇಳ್ತಾ ಇದ್ದೀವಿ, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಆದರೂ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಿಮ್ಮನ್ನು ಇಲ್ಲಿ ಉಳಿಗಾಲ ಇಲ್ಲ. ಯಾಕಂದರೆ ಡಿ ಡಿ ಮೇಡಮ್ ಅವ್ರಿಗೆ ಸುಮಾರು ಸಲ ಹೇಳಿದ್ವಿ ಹೋಗಿ, ನಮ್ಮ ರೈತ ಮುಖಂಡರೆಲ್ಲ ಹೋಗಿ ಹೇಳ್ಸಿದ್ರು. ಆಯಮ್ಮ ಎರಡು ಮೂರು ದಿವಸ ಟೈಮ್ ಕೊಡೋದಂತೆ, ಎಸ್ ಡಿ ಎಲ್ಗೆ ಬರ್ತದೆ ಅಂತ ಹೇಳೋದಂತೆ, ಏನೇನೋ ಕತೆಗಳು ಹೇಳ್ತಾ ಇದ್ದಾರೆ. ರೈತರ ಜೀವನ ಕಟ್ತಕ್ಕಂಥ ವಿಚಾರ. ಈ ರೈತ ಇವತ್ತು ಆರು ಲಕ್ಷ ರೂಪಾಯಿ ಲಾಸ ಕಟ್ಟೋದಂತೆ, ಬಡ್ಡಿಯಲ್ಲಿ ಕಟ್ಟಬೇಕು, ಅಸಲಲ್ಲಿ ಕಟ್ಟಬೇಕು, ಬೆಳೆ ಹೆಂಗೆ ಬೆಳಿಬೇಕು ಮತ್ತೆ ಮುಂದಿನ ದಿನಗಳಲ್ಲಿ? ಇದಕ್ಕೆ ಯಾರು ಹೊಣೆಗಾರರು? ಈ ಸಂಬಂಧಪಟ್ಟ ಅಧಿಕಾರಿಗಳು. ಈ ಅಧಿಕಾರಿಗಳಿಂದ ಈ ಒಂದು ನಿರ್ಲಕ್ಷ್ಯತನ ತೋರ್ತಾ ಇರೋದು. ಅಧಿಕಾರಿಗಳು ತಕ್ಷಣ ಎಚ್ಚೆತ್ಕೊಂಡು ಆ ಅಂಗಡಿಗಳನ್ನು ಮುಚ್ಚಬೇಕು. ಯಾವ್ಯಾವ ಅಂಗಡಿಗಳಲ್ಲಿ ಕಳಪೆ ಬೀಜಗಳು ಕೊಟ್ಟಿದ್ರೆ ಇದೇ ಅಲ್ಲ, ಯಾವುದೇ ಇರಲಿ, ನೀವು ವಾರಕ್ಕೊಂದ್ಸಲ ಚೆಕಪ್ ಮಾಡಿ ವಿಚಾರ ಮಾಡಬೇಕು. ಇಲ್ಲ ಅಂದರೆ ಈ ರೀತಿ ಒಂದು ರೈತ ನಷ್ಟ ಆಗ್ತಾ ಇದ್ರೆ ಆತ್ಮಹತ್ಯೆಗೆ ಧೋರಣೆ ಆಗ್ತದೆ. ಆ ಆತ್ಮಹತ್ಯೆ ಕಾರಣರು ಕೂಡ ಅಧಿಕಾರಿಗಳಂತ ನಾವು ಇವತ್ತು ದಿವಸ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ. ಆದ್ದರಿಂದ ನನ್ನ ಬೇಡಿಕೆ ಇಷ್ಟೇ, ರೈತರಿಗೆ ರೈತ ಉಳಿಬೇಕಂದ್ರೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳು ಯಾವತ್ತು ನೀವು ಅಂಗಡಿಗಳ ಜೊತೆ ಶಾಮೀಲಾಗಿ ದುಡ್ಡನ್ನು ಇಸ್ಕೊಳ್ಳೋಕ್ಕೆ ನೀವು ತಯಾರಿದ್ದೀರೋ, ಈ ಹೊತ್ತು ಯಾಕೆ ಈ ಒಂದು ಕೆಲಸ ಮಾಡ್ತಾ ಇಲ್ಲ ನೀವು ಅಂದರೆ ದುಡ್ಡು ತಗೊಳ್ತಾ ಇದ್ದೀರ, ಅವ್ರ ಹತ್ರ ಕಮಿಷನ್ ಪಡಿತಾ ಇದ್ದೀರಾ ಪ್ರತಿ ತಿಂಗಳು, ಅಂಗಡಿಗೆ ಇಷ್ಟು ಅಂತ ನಿಮ್ಮ ಮನೆಗೆ ಬರ್ತಾ ಇದೆ. ಅದರಿಂದ ಅಂಗಡಿಯವ್ರು ತಪ್ಪಿಸ್ಕೊಳ್ತಾ ಇದ್ದಾರೆ. ಒಂದು ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಒಂದು ಬರವಣಿಗೆ ಕೊಟ್ಬಿಡ್ತಾರೆ, ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಅಂತ. ಕನ್ಸ್ಯೂಮರ್ ಕೋರ್ಟ್ಗೆ ರೈತ ಹೋಗ್ಬೇಕಂದ್ರೆ.
ಕಲ್ಲರು ಮತ್ತು ಇದು ಬೆಳೆ ಬಂದಿದೆ. ಕಲ್ಲರು ಸೋರೆಕಾಯಿ ಥರ ಫುಲ್ ಫುಲ್ ಗ್ರೀನು ಅರ್ಧ, ಫುಲ್ ವೈಟ್ ಮಚ್ಚೆ ಒಂದು ಅರ್ಧ, ಈ ಥರ.
ಇದಕ್ಕೆ ಬದಂಡೆ
వెనక్కి ఏడాదిపోయినా ఉంది ఏమైనా.
ಇದಕ್ಕೆ ಹೋದ್ರೆ ಹೆಸರು ಗಂಗಾ.